ಇದೀಗ ಲೈವ್ ಬಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ರಂಜನಿ ರಾಘವನ್. ಯಾಕೆಂದ್ರೆ ಎರಡು ಗುಡ್ ನ್ಯೂಸ್ ಸಿಕ್ಕಿದೆ. ಸೊ ಮೊದಲೇ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಅವರ ಒಂದು ಇತ್ತೀಚೆಗಷ್ಟೇ ರಿಲೀಸ್ ಆದಂತ ಸಿನಿಮಾ ಕ್ಯಾಂಗ್ರೋ ಸಿನಿಮಾ, ಅದು ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆ. ತುಂಬಾ ಜನ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಎರಡನೇ ವಾರವೂ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್, ಒಳ್ಳೆ ಹೌಸ್ಫುಲ್ ಪ್ರದರ್ಶನವೂ ಕೂಡ ಸಿಗ್ತಾ ಇದೆ. ಹೀಗಾಗಿ ಬಹಳಷ್ಟು ಖುಷಿಯಾಗಿದ್ದಾರೆ ರಂಜನಿ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಯು ಎ ಸರ್ಟಿಫಿಕೇಟ್ ಸೆನ್ಸರ್ ಮಂಡಳಿಯಿಂದ ಕೂಡ ಸಿಕ್ಕಿದ ಸತ್ಯಂ ಸಿನಿಮಾ ಈಗ ಮುಂದಿನ ಸಿನಿಮಾ ಇವರದ್ದು. ಆ, ಕನ್ನಡ ಮತ್ತೆ ತೆಲುಗು ಎರಡು ಭಾಷೆಯಲ್ಲೂ ಕೂಡ ರಿಲೀಸ್ ಆಗ್ತಿದೆ. ಸೊ ಗಣಪ ಸಿನಿಮಾ ಹೀರೋ ಖ್ಯಾತಿಯ ನಟ ಇದರಲ್ಲಿ ನಡೆಸ್ತಾ ಇದ್ದಾರೆ ಒಂದು ಆ, ಸತ್ಯಂ ಎಂಬ ಸಿನಿಮಾದಲ್ಲಿ. ಬಹಳಷ್ಟು ಚೆನ್ನಾಗಿರುವಂತಹ ಸಿನಿಮಾ. ಇದರಲ್ಲಿ ರಂಜನಿ ಅವರು ಕೂಡ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ದಾರೆ. ನೋಡಿ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಂಜನಿ ಅವರದ್ದು ರಿಲೀಸ್ ಆಗಿದೆ. ಕಿರುತೆರೆಯಲ್ಲಿ ಕನ್ನಡತಿ ಮೂಲಕ ಸೆನ್ಸೇಷನ್ ಆದಂತ ರಂಜನಿ ಈಗ ಎಷ್ಟರ ಮಟ್ಟಿಗೆ ಬ್ಯುಸಿಯಾಗಿದ್ದಾರೆ ಅಂತ ನೀವು ಇದರಲ್ಲೇ ಗೊತ್ತಾಗ ನೋಡ್ಕೋಬಹುದು. ತುಂಬಾ ಚೆನ್ನಾಗಿರುವಂತ ನಟಿ, ಬಹಳಷ್ಟು ಚೆನ್ನಾಗಿಯೂ ಕೂಡ ನಟನೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಥಿಯೇಟರ್ ವಿಸಿಟ್ ಅನ್ನು ಕೂಡ ಮಾಡ್ತಿದ್ದಾರೆ. ಅಲ್ಲಿರುವಂತ ಅಭಿಮಾನಿಗಳ ಹತ್ರ ಒಂದು ರೆಸ್ಪಾನ್ಸ್ ಆಗಿದೆ, ಎಲ್ಲವನ್ನೂ ಕೂಡ ಪಡೆದುಕೊಳ್ತಾ ಇದ್ದಾರೆ. ರಂಜನಿ ಇದೇ ರೀತಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಅಭಿಮಾನಿಗಳು ಸಹ ವಿಶ್ ಮಾಡ್ತಾ ಇದ್ದಾರೆ. ರಂಜನಿ ಅವರು ಕನ್ನಡತಿ ಮೂಲಕ ಇನ್ನಷ್ಟು ಫೇಮಸ್ ಆಗಿದ್ರು. ಅದಕ್ಕೂ ಮುಂಚೆ ಪುಟ್ಗೌರಿಯಲ್ಲಿ ನಡೆಸ್ತಾ ಇರೋ ಜೊತೆಗೆ ಆ ಬಳಿಕ ಒಂದು ಟಕ್ಕರ್ ಅಂತ ಸಿನಿಮಾ ಆಗಿರ್ಬೋದು, ಬೇರೆ ಒಂದು ಸಿನಿಮಾ ಕ್ಷಮಿಸಿ ನಿಮ್ಮ ಖಾತೆಯಲ್ಲಿ ಹಣವಿಲ್ಲ ಒಂದು ಸಿನಿಮಾವನ್ನು ಕೂಡ ಮಾಡ್ತಾರೆ, ತಕ್ಕ ಮಟ್ಟಿಗೆ ಓಡ್ತಾ ಇದ್ರೆ, ಈ ಒಂದು ಕ್ಯಾಂಗ್ರೋ ಸಿನಿಮಾ ಇದೆಯಲ್ಲ, ತುಂಬಾನೇ ವಿಭಿನ್ನವಾಗಿದೆ, ತುಂಬಾನೇ ಸೆನ್ಸೇಷನ್ ಆಗಿರುವಂತಹ ಸಿನಿಮಾ. ಯಾಕಂದ್ರೆ ತುಂಬಾನೇ ಒಂದು ಥ್ರಿಲ್ಲರ್ ಇರುವಂತಹ ಸಿನಿಮಾ ಇದಾಗಿರುತ್ತೆ. ಹೀಗಾಗಿ ಒಂದು ತುಂಬಾ ಚೆನ್ನಾಗಿ ಒಂದು ಗರ್ಭಿಣಿಯ ಪಾತ್ರವನ್ನ ಮಾಡಿದ್ದಾರೆ ರಂಜನಿ ಅವರು. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಇಷ್ಟಪಟ್ಟು ನೋಡಿದ್ದಾರೆ.